ಅಲ್ರಿ ನೋಡಿದ್ರೇನ? ಇಷ್ಟ ಆದ್ಮೇಲೂ ಹೆಂಗ್ ಕನಿಕರ ಇಲ್ಲಾರ್ದಂಗ್ ಮಾತಾಡ್ತಾಳ ಹೆಣ್ಮಗಳು. ಇಂಥ ಮನಿಗ್ ಕೊಟ್ಟು ನಾವ್ ತಪ್ಪ ಮಾಡಿದ್ವಿ ತಪ್ಪ ಮಾಡಿದೇವ ಅನ್ಸ್ತೈತೆ ನನಗೆ. ಬಡ್ಕೊಂಡೆ ನಾ ನಿಮಗ ಅವಾಗೆ, ಬ್ಯಾಡ ಬ್ಯಾಡ ಈ ಮನಿಗ್ ಕೊಡೋದು ಬ್ಯಾಡ ತಂದು 20 ಸರಿ ಬಡ್ಕೊಂಡೆ. ನನಗೆ ಅಂದ್ರಿ ಹುಡುಗ ಚಲೋ ಅದಾನ ಹುಡುಗ ಚಲೋ ಅದಾನ ತಂದು, ಹುಡುಗನ್ ಮಾರಿ ನೋಡ್ ಕೊಟ್ಟಿನಿ ಅಂತಂದ್ ಅಂದ್ರಲ್ಲ, ಏನೈತಿ?
ತಪ್ಪೈತ್ ನಂದು, ಇಲ್ಲ ಅಂದಿಲ್ಲ. ಹುಡುಗ ಚಲೋನೇ ಅದಾನ. ಏನ ಅದು ಏನಂತಾರಲ್ಲ, ವಿನಾಶಕಾಲ ವಿಪರೀತ ಬುದ್ಧಿ ಅನ್ನಂಗ ಆಗಕತ್ತೈತ. ದೀಪ ಆರು ಮುಂದ್ ಜೋರಿಗೆ ಉರಿತೈತಾರಲ್ಲ, ಹಂಗ ಮಾಡಕತ್ತಾಳ ಆ ಹೆಣ್ಮಗಳು. ನಾ ಏನ್ ಇಷ್ಟ್ರ ಮ್ಯಾಲ ಮತ್ತೇನ ಈಗ ನಾವು ಹಡ್ದಿರ್ತೇವ ಅಂದ್ರ ಬಳ್ಳಿಗಿ ಕಾಯ್ಬಾರನ? ನನ್ ಮಗಳೇನ್ ನನಗಿದು ಆಗುದಿಲ್ಲ. ನಾವೇನ್ ಇವ್ರಿಗೆ ಸಾಕ್ಲಾಕ ಆಗ್ಲಾರ್ಕ ವಜ್ಜಾಗ್ತಾ ತಂದು ಕೊಟ್ಟಿಲ್ಲ. ನನ್ ಮಗಳು ಮದ್ವಿ ಮಾಡ್ಕೊಂಡು ಆರಾಮಿರ್ಲಿ ಗಂಡನ ಮನ್ಯಾಗ ಅಂತಂದು ಕೊಟ್ಟೆ. ಇಂತರ ಈಗ ನಾ ಹಂಗ ಬಿಟ್ಬಿಡ್ತೀನಿ ಮಾಡಿ ಏನ್ ಇಷ್ಟು ದಿನ ಹೋಗ್ಲಿ ಬಿಡು, ಹೋಗ್ಲಿ ಬಿಡು, ಇವ್ನು ಸುಧಾರಿಸ್ತಾರ ನಾ ಸುಧಾರಿಸ್ತಾರ, ಎದಕ್ಕ ಹಂಗ ದೂರ ಮಾಡ್ಬಾರ್ದು ಅಂತ ನಾನು ಸುಮ್ಮ ಆದೆ. ಆದಾಕಿ ಎಷ್ಟು ಕಾದಿದ್ರು ಹಿಂಗಪ್ಪ ಹಂಗಪ್ಪ ಅಂತ ಹೇಳಿದ್ರು ಸುಮ್ಕಿದ್ದೆ. ಇನ್ ಇಷ್ಟೆಲ್ಲ ಆದ್ಮೇಲೂ ನಾ ಸುಮ್ ಕುಂದಿರ್ತೇನೆ, ನೀ ಹಂಗ ಅನ್ಕೊಂಡಿ. ಈಗ ಇದು ಮನಿಗ್ ಹೋಗಿಂದ ಒಂದ್ ನಿರ್ಧಾರ ನಾ ತಗೊಂಡೇ ಬಿಡ್ತೀನಿ. ಈಗ ಆಕಿಂದು ಡಿಸ್ಚಾರ್ಜ್ ಆಗೈತಿ, ಮನ್ಯಾಗ ಇರ್ತಾಳ. ಆಕಿಗೆ ಇದನ್ನ ಏನು ಹೇಳ್ಬೇಡ, ಸಂಕ್ಷಿಪ್ತ ಮಾತಾಡೋಣ. ಆಕಿನೂ ಈಗ ಏನ್ ಹೇಳಿದ್ರು ನಾ ಕೇಳೋದಿಲ್ಲ.
ಅದೇ ನನಗೂ ಅದೇ ಅದೇ ಸಿಟ್ಟು ಬರಾಕತ್ತೈತಿ ನನಗೆ. ಬರ್ರಿ, ಇಲ್ಲೇನ್ ದಾರ್ಯಾಗ ನಿಂತ್ ಇಲ್ಲೇನ್ ಮಾತಾಡೋದು, ಮನಿಗ್ ಹೋಗಿ ಮಾತಾಡೋಣ ಬರ್ರಿ.
ಹೋಗುದ್ರ ಇಟ್ಟು ಸಿಟ್ಟಿಗೆ ಹೋದ್ರ ಅವರು ಏನ್ ಮಾಡ್ತಾರ ಏನ. ಯಾರಿಗೇ ಆಗ್ಲಿ ಅವ್ರ ಮಕ್ಳಿಗಾದ್ರೆ ಯಾರಿಗಾದ್ರೂ ಸಿಟ್ಟು ಬರುದೇ. ನಾವಳೆ ಹಿಂಗ್ ಮಾಡಿದ್ನವ, ಸುಮ್ಮ ತೋರ್ಸ್ಕೊತಿದ್ ಯಾಕೆ ತೋರ್ಸ್ಬೇಕತ್ ಬಿಡ್ಲಿಲ್ಲ ನೋಡಿಲ್ಲ, ಅವ್ರ ಮನೆಗೆ ಕಳಿಸ್ಲಿಲ್ಲ. ಏನ್ ಮಾಡ್ತಾರೆ ಏನ್ ಸುದ್ದಿ. ನನ್ನ ಮೇಲೆ ಬರೋದೀಗ ನಂದು ಎಂತ ಬುದ್ಧಿ ಏನ್ ಸುದ್ದಿ. ನಾನು ಸುಮ್ಮ ಆಗ್ಲಿಲ್ಲ, ಅವ್ರ ಮನಗಂಡ್ ರೊಚ್ಚಿಗೆದ್ದು ಹೋಗ್ಯಾರ. ಈಗ ಏನ್ ಹೇಳ್ತಾಳ, ಏನೇನ್ ಹೇಳ, ಏನೇನ್ ಬಿಟ್ಟಾಳ ಯಾರಿಗ್ ಗೊತ್ತ.
ಏನ್ ಮಾಡತ್ತಿ ಒಳಗ್ ಕೂತು?
ನಾ ಏನ್ ಮಾಡಕ್ ಹೋಗ್ಲಿ? ನಾ ಏನ್ ಮಾಡಕ್ ಹೋಗ್ಲಿ? ಭಜನೆ ಮಾಡಾಕತ್ತೀನಿ ಕೂತು. ಮತ್ ಇಟ್ಟೆಲ್ಲ ಆಗಿದ್ ನೋಡಿ ಮತ್ ಏನ್ ಮಾಡತ್ತಿ ಒಳಗ್ ಕೂತ ಕೇಳ್ತಾರ. ಅಲ್ಲ, ಎಷ್ಟರ ಇದು ಇರ್ಬೇಕು ಅವ್ರಿಗೆ, ಬಂದು ಹೆಂಗ್ ಬೇಕಾದಂಗ್ ಬಾಯಿ ಮಾಡಿ ಏನ್ ನಿರ್ಧಾರ ತಗೋತೀನಿ ತಗೊಂಡಿ ಕೇಳ್ತಾ ಹೊಕ್ಕಾರ. ಹೆಂಗ್ ಹೊಕ್ಕಾರ ನೋಡೋರ್.
ನಿನಗ ಅಲ್ಲಿ ಮಾತಾಡ್ಬೇಡ ಮಾತಾಡ್ಬೇಡ ಅನ್ನಕತ್ತೀನಿ, ಆ ಮಾತಾಡಕತ್ತಿದ್ದೆ ಇಲ್ಲ? ಬಾಯಿ ಮುಚ್ಕೊಂಡ್ ಸುಮ್ ಕುಂದ್ರಾಕ ಏನಾಗಿತ್ತು ನಿನಗೆ? ಮೊದಲೇ ಅವ್ರು ಸಿಟ್ಟಿಗೆ ಬಂದಾರ, ಮಗಳಿಗೆ ಹಂಗಾಗಿತ್ತು ಮತ್ತೆ ನಿನಗೆ ಅಂತಂದ್ರ ಹೆಂಗ್ ಮಾತಾಡ್ಬೇಕು ಮಾಡ್ಬೇಕು ಮಟ್ಬೇಕು ಅನ್ನೋದು ಒಂದ್ ಈಟ್ರ ಬುದ್ಧಿ ಎಲ್ಲಿಟ್ಟಿ? ಇಂತ ಹಿಂಗ ಆತ್ರಿಗೆ ಆಂಜನೇಯ ಹೆಂಗತೆ ಆಡ್ತಿರ್ತಂದ್ರೆ ಹಿಂಗ ಮತ್ತೆ ಇಂಥವ್ ಬರ್ತಾವ, ಯಾರು ಸೇರುದಿಲ್ಲ ನೀನು. ಹೆಂಗ್ ಮಾತಾಡ್ಬೇಕು, ಯಾವ ಸಿಚುವೇಶನ್ದಾಗ ಏನ್ ಮಾತಾಡ್ಬೇಕು ಅನ್ನೋದ್ರ ಗೊತ್ತಾಕೈತೆ. ನಾ ಮಾತಾಡಕತ್ತೀನಿ, ಸುಮ್ನಿರು ಸುಮ್ನಿರು ಅಂತ ಹೇಳತ್ತೀನಿ. ಮತ್ತೆ ನಿಂದ ನೀ ಮಾಡಿದಿ, ಮತ್ತೆ ಅವ್ರಿಗೆ ಇನ್ನೂ ಸಿಟ್ಟು ಬಂತು, ಮತ್ತೆ ಇನ್ನೊಂದು ಸಿಟ್ಟು ಬಂತು. ಅವ್ರ ಅದಕ್ಕೆ ಈಗ ಸಿಟ್ಟಿಗೆ ಹೋಗ್ಯಾರ. ಏನ್ ಮಾಡ್ತಿ ಮಾಡ್ಕೋ, ಮುಂದೆ ನಿನ್ ಪರಿಸ್ಥಿತಿ ಏನೋ ಎತ್ತ, ಏನ್ ಮಾಡ್ತಿ ಮಾಡ್ಕೋ. ಯಾ ಸಹಾಯಕಿಗೆ ಏನ್ ಮಾಡಿದ್ರು ಬರುದಿಲ್ಲ. ಡಾಕ್ಟರ್ ಹೇಳ್ಯಾರ, ನೀ ತೋರಿಸ್ಲಾರ್ದು ಗೊತ್ತೈತಿ, ಇಡೀ ಊರಿಗೆ ಗೊತ್ತೈತಿ. ಒಂದಿನ ದವಾಖಾನಿಗೆ ಹೋಗಿದ್ದು ನೋಡಿಲ್ಲ, ಮಾಡಿದ್ದು ನೋಡಿಲ್ಲ. ಆಗ್ತಿತ್ತಂದ್ರ ಅವ್ರ ಮೊದ್ಲಿಗೆ ಕಳಿಸ್ಬಿಡ್ರಿ ಅಂತ ನೀ ಕಳ್ಸಿ ಇಲ್ಲ. ಅದ್ರ ಸುಮ್ ಸಮಾಧಾನ ಹಾಕಿದ್ರು ಅವಾಗ ನಿನ್ ಮ್ಯಾಲ ಏನೂ ಬರ್ತಿದ್ದು ಇಲ್ಲ. ಮಾಡಿ ಮಾಡಬಾರ್ದು, ಕುಂದ್ರ. ಈಗ ಹೇಳಿದ್ರ ಮಾತ್ ನನ್ನ ಮೇಲೆ ಸಿಟ್ಟಿ ಬರ್ತಿ, ಕುಂದ್ರ.
ಅವ್ರೇನ್ ಮಾಡ್ತಾರ ನೋಡ್ತೀನಿ ನಾನು, ಏನ್ ಮಾಡ್ತಾರ. ಏನು ಮಾಡಕ್ ಆಗೋದಿಲ್ಲ.
ಹಾ ಹಾ, ನೀ ಹಿಂಗ ಆಡೋದಕ್ಕೆ ಮತ್ತೆ ದೀಪ ಆರೋಕಿನ ಮುಂಚೆ ಜೋರಿ ಉರಿತೈತಾರಲ್ಲ, ಹಂಗ ಮಾಡಕತ್ತಿ ಮಾಡ್. ನಿನ್ ಪಲ್ಬೋಗ್ ನೀ ಉತ್ತಿ ಉಣ್. ನಿನಗೇನ್ ಯಾರು ಇನ್ನು ಜೋಡ್ ಬರುದಿಲ್ಲ. ನಿಂದ ಮಾತಾಡಿ ನೀನೇ ಕೆಡಿಸೋಳತಿ. ಏನ್ ಮಾತಾಡ್ತಿ ಮಾತಾಡ, ನಾವಂತೂ ಯಾರು ಮುಂದೆ ಬರೋದಿಲ್ಲ ನಿನ್ ಸಂಬಂಧ. ನಾವು ಮತ್ತೆ ನಾವು ತಗ್ಲಾಕ್ ಬರೋದು. ಕೇಳಿದ್ ಕೇಳಕ್ಕೆಲ್ಲ ಬಿಡಕ್ಕೆಲ್ಲ. ನೀನು ಏನ್ ಮಾಡ್ಕೋತಿ ಮಾಡ್ಕೋ.
ನನಗೆ ಹೇಳಕ್ ಬರ್ತಾರೆ ಇವರು, ಏನ್ ಮಾಡ್ಬಾರ್ದು ಮಾಡ್ದವ್ರ.
ಯಾಕ ಮನಿ ಪೂರ ಶಾಂತ ಐತಿ, ಒಬ್ರು ದನಿ ಕೇಳಲಾಗೈತಿ, ಒಬ್ರು ಹೊರಗಿಲ್ಲ. ಎಲ್ಲಿ ಹೋಗ್ಯಾರನ? ಹಿಂಗ್ಯಾಕೈತಿ ಇವತ್ ಮನಿ? ಅಲ್ಲಿ ಓನ್ಯಾಗ ಬರೋ ಮುಂದೆ ಏನೇನ ಮಾತಾಡಕತ್ತಿದ್ರು, ವಿಚಿತ್ರ ಅನಸ್ ನನಗಂತೂ. ಹಿಂದ್ ಗೊತ್ತಿಲ್ಲ ಮುಂದ್ ಗೊತ್ತಿಲ್ಲ, ಹಂಗತ್ತ ಏನ ಬಾಯ್ ಆಗತ್ತಿತ್ತ, ಒಂಥರ ವಿಚಿತ್ರ ಅನ್ಸತೈತಿ ಇವತ್ತ. ದಿನ ಇರುವಂಗಿಲ್ಲೇ ಇಲ್ಲ. ತನುಜ, ತನುಜ, ಏನಾಯ್ತಾ? ಹಿಂಗ್ಯಾಕ್ ಕೂತಿ? ಮನಿ ವಾತಾವರಣ ಹಿಂಗ್ಯಾಕೈತಿ? ನಾವ್ ಒಬ್ರು ಹೊರಗಿಲ್ಲ, ಬರೋದ್ರಾಗ ಎಲ್ಲಾರು ಹೊರಗ್ ಮಾತಾಡ್ಕೋತಾರೆ, ಏನಾರ ಕಸ ಹುಡ್ಕೋತಾರೆ, ಅದು ಇದು ಅಂತಂದು ಅವನ್ ಬಾಯ್ ಕೇಳಿಸ್ತಿತ್ತು. ನೀನು ಏನೇನಾರ ಹಾಂಗ್ ಹಿಂಗ್ ಮಾತಾಡ್ತಿದ್ದಿ. ಯಾಕ ಏನಾಗೈತಿ? ಹಾ, ನೀ ಯಾಕೆ ಹಿಂಗ್ ಸಪ್ಪು ಕೂತಿ? ಆ ನಾನು ಜಲ್ದಿ ಬಂದಂಗ ಕಾಣ್ತಾನೆ ಇವತ್ತ. ಏನ ನಿನ್ನೆ ಬೆಳಗಾವ್ ಹೋಗ್ತೀನಿ ಅಂತಂದು ಹೋಗಿದ್ದಿಲ್ಲ ಅರ್ಜೆಂಟ್ನ್ಯಾಗ?
ಹೋಗಿದ್ರಿ. ಅವ್ರೇನ ಖುಷಿಯಿಂದ ಹೋಗಿದ್ರು, ಬರೋ ಮುಂದ ಏನ್ ಚಲೋ ಸುದ್ದಿ ತಗೊಂಬಂದಿಲ್ ಬಿಡ್ರಿ. ಏನ್ ಮಾಡ್ತೀರಿ, ಎಲ್ಲಾ ಮುಗ್ದೋಯ್ತು. ಮನ್ಯಾಗ ದೊಡ್ಡ ದೊಡ್ಡ ಜಗಳ ಬಾಯಿ ನೋಡ್ಬೇಕಾಗಿತ್ತು, ನೀವು ಇದ್ದಿದ್ದಿಲ್ಲ. ನಾ ಹೊರಗೆ ನಮ್ ಗೆಳತಿಗೆ ಬಾ ದಿನ ಆಗಿತ್ತು ಭೇಟಿಯಾಗಿಲ್ಲ, ಅವ್ರ ಮನೆಗೆ ಹೋಗಿನಿ. ಅಪ್ಪಾರ ಕರ್ ಬಂದಿ ಮನ್ಯಾಗ ಬಾಯೋ ಬಾಯಿ ಕೇಳ್ಸಾಕತ್ತಿತ್ತು. ಆ ಇಲ್ಲಿ ಬಂದ್ ಕೂತಿಯಲ್ಲ ಅಂದಿದ್ದಕ್ ಬಂದ್ಯಾ. ಶಿಲ್ಪಕ್ಕರ ಅಪ್ಪ ಅವ್ವ ಬಂದಿದ್ದಿರಿ.
ಅತ್ತಿ ಮಾವಾರು ಬಂದಿದ್ರ? ಯಾಕ ಹೋಗಿ 2 ದಿನ ಆಗೈತಿ?
ಅದೇನಾಗೈತಂದ್ರ ಗೊತ್ತೇನ್ರಿ ನಿಮಗ್? ದೊಡ್ಡ ದುಮ್ಷನ್ ಜಗಳ ಆಯ್ತು ಮನ್ಯಾಗ, ನೋಡ್ಬೇಕು ನೀವು. ನೀವು ಇದ್ದಿದ್ರ ಗಾಬ್ರಿನೇ ಹಾಕಿದ್ರಿ. ಅಷ್ಟ ಅವ್ರು ಒಂದಿನ ಮಾತಾಡ್ಲಾರ್ದವ್ರು ಅವರು ಮಾತಾಡಿದ್ರು. ಎಷ್ಟೇ ಅಲ್ಲಿ ಹೊಟ್ಟೆ ಉರಿತೈತಿ, ಮತ್ತೆ ಹೆತ್ತ ಕಳ್ಳ ಮಾತಾಡಿದ್ರು ಅವ್ರು. ಏನಾಯ್ತು ಗೊತ್ತೇನ್ರಿ? ಇಷ್ಟ ಆಯ್ತು ನೋಡ್ರಿ. ಏನ್ ಮಾಡ್ತೀರಿ ಈಗ? ಎಷ್ಟೇ ಆಗ್ಲಿ ಇವ್ರದು ತಿಳಿದ ಮಾಡಿದ್ರು, ತಿಳಿದು ಮಾಡಿದ್ರು, ಅದೇನ್ ಮಾಡಿದ್ರು ಒಂದ್ ಜೀವ ಹೋಯ್ತಲ್ರಿ. ಏನ್ ಮಾಡ್ತೀರಿ ಹೇಳ್ರಿ? ಹಾ, ಒಂದ್ ಜೀವಕ್ಕ ಒಂದ್ ಜೀವ ಕೊಡಾಕ ನಮಗ ಆ ದೇವ್ರ ಜೀವ ಕೊಡ್ತಾನ. ಹಾ, ಅದನ್ನ ತೆಗಿಯಂತ ಹಕ್ ಯಾರಿಗೂ ಇರುದಿಲ್ಲ. ಆದ್ರೂ ತಿಳಿದನೋ ಒಟ್ ಹಿಂಗ ಆಯ್ತಲ್ಲ ಅದು. ಈಗ ಮತ್ತ ಅವ್ರ ಮೇಲೆ ಬರುದು. ಇವ್ರು ಅತ್ತಿಯರ್ ಕಳ್ಸಿದ್ರ ಸೊ ಅದು ಒಂದ್ರಾಗ ಒಂದ್ ಹೋಗ್ಬಿಡ್ತಿತ್ತು. ಈಗ ಹಿಂಗ ಆಗೈತಲ್ಲ, ನಾಳೆ ನನಗೂ ಇದ ಪರಿಸ್ಥಿತಿ ಬರಲ್ಲ ಅನ್ನೋದು ಏನ್ ಗ್ಯಾರಂಟಿ?
ಏನು ಇಷ್ಟೆಲ್ಲ ಆಯ್ತಾ? ಹಾ, ನನಗೊಂದು ಮಾತ್ರ ಫೋನ್ ಹಚ್ಚಿರ ಹೇಳ್ಬೇಕ ಬೇಡ? ನಾಳೆ ಬಂದರೆ ಬರ್ತಿದ್ದೆ. ಹಾ, ಇಷ್ಟೆಲ್ಲ ಮನ್ಯಾಗ ಆಕತ್ರ ಸುಮ್ ಕೂತಿಲ್ಲ ನೀನು.
ಅಲ್ರಿ, ನೀವು ಬಂದ್ರೆ ಏನ್ ಮಾಡಂಗಿದ್ರಿ? ಹಾ, ಏನ್ ಮಾಡಂಗಿದ್ರಿ? ಇವ್ರು ಅತ್ತಿಯರು ಸುಮ್ ಕುಂದ್ರುದಿಲ್ಲ. ಹ್ಯಾಂಗ್ ಬೇಕಾದಂಗ್ ಬಾಯಿಗೆ ಬಂದಂಗ್ ಮಾತಾಡಿದ್ರು ಅವ್ರಿಗೆ ಇನ್ನಟ್ ಸಿಟ್ಟು ನೆತ್ತಿಗೆ ಇರ್ತದೆ. ನಾವು ಏನ್ ಮಾಡ್ಬೇಕು ಅದನ್ನ ಮಾಡೇ ಮಾಡ್ತೀವಿ, ಅದನ್ನ ನಿರ್ಧಾರ ತಗೊಂಡೇ ತಗೋತೀವಿ, ಇದನ್ನ ಇಲ್ಲಿಗೆ ಅಂತ ಬಿಡುದಿಲ್ಲ ಅಂತ ಸಿಟ್ಟಿಗೆ ಹೋಗ್ಬಿಟ್ರಿ. ಇವ್ರು ಬಾಯಿಗೆ ಬಂದಂಗ ಅವ್ರಿಗೆ ಸಿಟ್ಟು ಒಂಥರ ಹೊರಟೆ ಮಾತಾಡ್ತಾರಪ್ಪ. ಮತ್ತ ಹಂಗಾಗಿ ಅವ್ರಿಗೆ ತೀರಾ ಸಿಟ್ಟು ಬತ್ತು. ಅವ್ರು ಹೋಗೋ ಮುಂದೆ ನೋಡುವ ನಿಂದೆ ನಾಳೆ ಯಾವ ಪರಿಸ್ಥಿತಿ ಇರ್ತೈತಿ ಅನ್ನೋ ಲೆಕ್ಕಕ್ಕೆ ಮಾತಾಡಿ ಹೋದ್ರ ಅವ್ರು.
ಯಾವಾಗ ಎಷ್ಟ್ ಕೇಳಿದ್ರು ಬುದ್ಧಿ ಬರೋದಿಲ್ಲ, ಯಾರು ಹೇಳಿದ್ರು ಕೇಳೋದಿಲ್ಲ ಬಿಡೋದಿಲ್ಲ. ಈಗ ನೋಡವ್ರು ಏನ್ ನಿರ್ಧಾರ ತಗೋತಾರ ಏನ್ ಸುದ್ದಿ ಒಂದು ತಿಳಿಲಾರ್ದಂಗ ಆಗತೈತಿ. ಈಗ ಏನ್ರ ಹೋಗಿ ಮಾತಾಡ್ತ್ಯಾ ಮೈ ಮೇಲೆ ಬರ್ತಾ ಮತ್ ಏನು ಹೇಳಾಕು ಮೇಳಿಲ್ಲ ಬಿಡಾಕು ಮೇಳಿಲ್ಲ.
ನಾ ಏನ್ ಅನ್ನ ಮಾಡ್ಯಾನ ತಂದ ಮಾಡಕ್ ಹೋಗುದು ಇಲ್ಲ.
ಅಲ್ರಿ, ಈಗ ಯಾರಾದ್ರೂ ನಮ್ಗೆ ಬೈತಾರ, ನೀವು ಕಲ್ತವ್ರದಿರಿ ಮಾಡ್ದವ್ರದಿರಿ, ನಿಮಗ್ ಹೆಂಗ್ ಗೊತ್ತಾಗ್ಲಿಲ್ಲ ಅದು ಹಂಗ ಹಿಂಗ ತಂದು ನಮಗ ಉಗುಳ್ತಾರ ಅವ್ರು. ಈಗ ಅಲ್ಲಿ ದವಾಖಾನ್ಯಾಗ ಅಲ್ಲಿ ಶಿಲ್ಪಾಕರ್ ಅಪ್ಪರ್ಗೆ ಅಂದ್ರತ್ ನೋಡ್ರಿ, ಏನ್ ಮಾಡ್ತೀರಿ ಪೊಲೀಸರಿದ್ರೆ ನಿಮಗ್ ಗೊತ್ತಾಗುದಿಲ್ಲ, ಹೆಂಗ್ ನಾಲೆಜ್ ಇಲ್ಲ ನಿಮಗ್, ಹೆಂಗ ನೌಕರಿ ಮಾಡ್ತೀರಿ ನೀವು, ಒಂದ ಎರಡ ಇವ್ರು ಮಾಡಿದಕ್ ನಾವ್ ಬೈಸ್ಕೊಳದಾಯ್ತವ ಅಂತಂದ್ರ ಅವ್ರು.
ಹೌದ್ ಬಿಡು ಸಹಜ. ಮತ್ತೆ ಈಗ ನಾವ್ ಹೋದ್ರು ನಮಗಾದ್ರು ಕಲ್ತವ್ರ ಇದ್ರ ಮಾಡಿದ್ರ ಗೊತ್ತಾಗಲ್ಲ, ನಮ್ಗೆ ಕೇಳ್ತಾರ ಅವ್ರು ಯಾರಾದ್ರು.
ಈಗ ಅದ ಏನು ಗೊತ್ತಾಗ್ಲಾರ್ದಂಗ ಆಗತೈತ್ರಿ. ಮನ್ಯಾಗ ಯಾರಿಗ್ ಮನ್ಸು ಇಲ್ಲ ಏನೂ ಇಲ್ಲ, ಎಲ್ಲಾರು ಅವ್ರವ್ರ ಕೊನೆ ಕೂತ್ ಬಿಟ್ಟಾರ. ಏನೈತಿ ತಂದು ಎದ್ದು ಕಸ ಹುಡುಗುದು, ದೀಪ ಹಚ್ಚುದು, ಚಾ ಕುಡಿಲಿ, ಏನ್ ಮಾಡ್ಲಿ, ಅದಕ್ಕೆ ಎಲ್ಲಾರು ಕೂತಾರ. ಓಣ್ಯಾಗ ಒಂದಿಟ್ಟು ದನಿ ಕೇಳ್ಸತ್ಯಾ, ಅದಕ್ ಮಾತಾಡಕತ್ತಿರ್ಬೇಕು ನೀವು ಬರೋ ಮುಂದ. ಈಗ ಹೊರಗ್ ಹೋಗಾಕ ಸುತ್ತ ಆಸೆ ಆಗತೈತಿ ನೋಡ್, ನಮಗ್ ಮಾರಿಲ್ಲಾರ್ದಂಗ ಆಗತೈತಿ.
ಅದೇ ಅನ್ಕೊಂಡೆ ನಾನು ಬರು ಮುಂದ, ನನ್ ಮಕ್ಳ ಹಂಗ ಹಿಂಗ ಏನೇನೋ ಗುಜು ಗುಜು ಮಾತಾಡತ್ತಿದ್ರು. ಅದೇ ಕಿವಿಗ್ ಬಿತ್ತು, ಏನಪ್ಪಾ ಇದು ಹಿಂಗ್ಯಾಕೈತಿ ಬರುದ್ರಾಗೆ. ಮತ್ ಮನಿನೂ ಹಿಂಗಿತ್ತು, ಯಾರು ಕಾಣಲ್ಲಾಗಿದ್ರು ಬೇರೆ, ನಾ ಏನು ಎತ್ತ ನನಗೂ ಗೊತ್ತಾಗ್ಲಿಲ್ಲ ಅದು. ನಾನು ಸುಮ್ ಬಂದೆ, ಬರುದ್ರಾಗೆ ಇಂಥದಾಗೈತಿ.
ನೋಡ್ಬೇಕ್ರಿ ಅವ್ರು ಬಾಳ್ ಸಿಟ್ಟಿಗೆ ಹೋಗ್ಯಾರ, ಏನ್ ನಿರ್ಧಾರ ತಗೋತಾರ ಏನು. ಪಾಪ ಶಿಲ್ಪಕ್ಕ ನೋಡಂಗ ಐತಿ, ಆಕಿಗೆ ಎಷ್ಟ್ ಬೇಜಾರ್ ಮಾಡ್ಕೊಂಡ, ಎಷ್ಟ್ ನೋವು ಅನ್ಭವ್ಸತ್ತಾಳ ಯಾರಿಗ್ ಗೊತ್ತು.
ಮಮ್ಮಿ ಮಮ್ಮಿ, ಓನಪ್ಪ ಓನ್ ಬೇಕು ನಿನಗ? ಹಾ, ಹೊರಗೆ ಆಡ್ಬೇಕಿಲ್ಲ ಅಲ್ಲಿ ಚಿಕ್ಕಿದ್ಲು, ನಿಂಗೇನ್ ಬೇಕು ಕೊಡ್ತಾ ಹೋ. ನಿನ್ನೆ ಬರ್ಲೇ ಇಲ್ಲ, ಮತ್ ದವಾಖಾನಿಗ್ ಹೋಗಿ ತೋರ್ಸಂಬರ್ತೀನಪ್ಪ ಅಂದಿದ್ದೆ, ಮತ್ ಬರ್ಲೇ ಇಲ್ಲ ನೀ. 6 ದಿನ ಅಲ್ಲೇ ಇದ್ದೇನ? ಹ್ಞೂನಪ್ಪ, ನಂಗ ಒಂದ್ ಸ್ವಲ್ಪ ಆರಾಮಿರ್ಲಿಲ್ಲ, ಹಂಗಾಗಿ ಅಲ್ಲೇ ಇದ್ದೆ ನಾನು. ಏನ ಅಲ್ಲೇ ಇದ್ದೆ, ಅದಕ್ಕ ಮತ್ತ ಈ ಇಂಜೆಕ್ಷನ್ ಸೂಜಿ ಮಾಡ್ತಾರಲ್ಲ, ಮತ್ತ ಅದಕ್ಕ ನಾ ಅಲ್ಲೇ ಇದ್ನಪ್ಪ. ಮತ್ ನೀ ನನ್ನ ಕರ್ಕೊಂಡು ಹೋಗ್ಬೇಕಿಲ್ಲ, ನಾ ಒಬ್ಬನ ಬಿಟ್ಟು ಹೋಗಿಯಲ್ಲ.
ನೀನು ಸೂಜಿ ಮಾಡ್ಸೋತೇನು, ಸಣ್ಣ ಮಕ್ಳು ಬರಬಾರ್ದಪ್ಪ ಅಲ್ಲಿ ದವಾಖಾನಿಗೆಲ್ಲ, ಮತ್ತ ನಿನಗೂ ಸೂಜಿ ಮಾಡ್ತಾರ, ಮಾಡ್ಸೋತಿದ್ದೆ ನೀನು?
ಅದಕ್ಕೆಪ್ಪ
ಸಣ್ಣ ಮಕ್ಳು ಅಂತೆಲ್ಲೆಲ್ಲ ಬರಬಾರ್ದು ನಿನಗ. ಮತ್ತ ಜ್ವರ ಬಂದಾಗ ಅವಾಗ ಸೂಜಿ ಮಾಡಿದ್ರೆ ನಿನಗ ಎಷ್ಟ್ ಬ್ಯಾನಾಗಿತ್ ನಿನಗ, ಅದಕ್ಕ ಕರ್ಕೊಂಡ್ ಹೋಗಿಲ್ಲ. ಹೋಗಾಡ್ ಹೋಗೋರ. ಊಟ ಮಾಡಿದಿ?
ಚಿಕ್ಕಿ ಊಟ ಮಾಡ್ಸ.
ಶಿಲ್ಪ, ಏನ್ ಮಾಡಕತ್ತೀವ?
ಅಯ್ಯ ಅಜ್ಜಿ, ಎಲ್ಲಿ ಹೋಗಿದ್ದೀರಿ ನೀವು?
ಎಲ್ಲಿಲ್ಲಪ್ಪ, ಇಲ್ಲೇ ಹೊರಗೆ ಹೋಗಿದ್ವಿ. ನೀ ಹೋಗ ಆಡ್ ಹೋಗ್. ಪ್ರತೀಕ್ಷಾ, ಪ್ರತೀಕ್ಷಾ, ಬಾಯ್ಲಿ, ಈ ಹುಡುಗನ್ ಕರ್ಕೊಂಡ್ ಒಂದಿಟ್ಟು. ಹ್ಞೂ ಬೇ ಬಂದೆ. ಬಾಯಿಲ್ ಚೊಟ್ಟನ ಇಲ್ಲಿ ಹೊರಗ ಹೋಗಪ್ಪ ಹೋಗು. ಚಿಕ್ಕೆರ ತಾತ್ ನೋಡು, ಅಂಗಡಿ ಹೋಗ್ಕತ್ತ ಏನೋ ಚಾಕ್ಲೇಟ್ ತರ್ತಾತ್ ಹೋಗ್, ನಿನಗೂ ಕೊಡ್ತಾ. ಅಲ್ಲ, ಹಿಂಗ ಕೂತು ಎಷ್ಟೊತ್ತನ ಕುಂದ್ರಕಿ, ನಡ ಗಿಡ ನೊಸುದಿಲ್ಲನ? ಆ ಮಕ್ಕೊಂದು ವಿಶ್ರಾಂತಿ ತಗೊಳ್ಬಿಟ್ಟು ಹಿಂಗ ಸಪ್ಪ ಮಾಡ್ಕೊಂಡ್ ಕೂತಿಯಲ್ಲ. ಹಾ ಬರ್ತೈತೇನೋ ಇನ್ನ, ಏನ್ ಮಾಡಿದ್ರು ಬರುದಿಲ್ಲ.
ಹೋಗಿದ್ರಲ್ಲ ಏನಾಯ್ತು?
ಹೋಗಿದ್ರಲ್ಲ ಏನಾಯ್ತು ಅಂತ ಕೇಳಾಕ ಏನೈತ್ರ? ಹಾ ನಿಮ್ಮ ಅತ್ತೆ ಏನ್ ಮಾಡಿದ್ರು ಬದ್ಲಾಗೋದಿಲ್ಲ. ತಂದ ಕರೆ ಅನ್ನಕ್ಕಿ, ತಂದ ಮಾಡಕ್ಕಿ, ತಂದೆ ಎಲ್ಲಾ ಹ್ಯಾಂಗ ಏನ್ ಮನೆಗೆ ಹೋದವ್ರ ಜೊತೆ ಹೆಂಗ್ ಮಾತಾಡ್ಬೇಕು ಮಾಡ್ಬೇಕು ಅನ್ನೋದೊಂದ್ ಈಟ್ ಗೊತ್ತಿಲ್ಲ. ತಂದೆ ತಾ ಮಾತಾಡಿದ್ರು ಒಂಥರ ಹೆಗ್ಗೆ ಕಡೆ ಮಾತಾಡ್ತಾವ ನಿಮ್ಮ ಅತ್ತಿ, ಸಿಟ್ಟು ಬರಂಗೆ.
ನಮ್ದೇನ್ ತಪ್ಪೈತಿ ಹಂಗ ಹಿಂಗ ತಂದು ಎಲ್ಲ ಮಾತಾಡಿದ್ವ. ಏನೇನ್ ಮಾತಾಡಿದ್ಲು ಗೊತ್ತಾ ನಿನಗ್? ಕೇಳಿದ್ರ BP ಏರ ಬಂದೇವ್ ನಾನು ನಿಮ್ಮಪ್ಪ. ನಾವು ಇನ್ನೇನ್ ನಿರ್ಧಾರ ತಗೋಬೇಕದನ್ನ ತಗೊಂಡೆ ಕೈ ಬಿಡ್ತೇವಿ, ಹಂಗೆ ಅಂತ ಬಿಡೋದಿಲ್ಲ ಅಂತ ಬಂದೇವ್ ನಾವು ಸಿಟ್ಟಿಗೆ. ಇಷ್ಟೆಲ್ಲ ಮಾತಾಡಿದ್ಲ ನಿಮ್ಮ ಅತ್ತಿ. ಹಾ, ಇಷ್ಟೆಲ್ಲ ಆಗೈತಂದ್ರೆ ಏನ್ ಸಣ್ಣಾಗಿ ಮಾತಾಡೋದು ಹಂಗ ಹಿಂಗ ಏನೂ ಇಲ್ಲ. ಹಾ, ಎಲ್ಲ ಬರೀ ತಮ್ದ ತಾವು ತಮ್ದ ತಾವು ಬಾಯಿಗ್ ಬಾಯಿಗ್ ಬಂದಂಗ ಮಾತಾಡಿದ್ರು. ನಿಮ್ಮಪ್ಪಗ ಇಷ್ಟು ದಿನ ಇಲ್ಲಾರ ಸಿಟ್ಟ ಈಗಂತೂ ಭಯಂಕರ ಇರೈತ್ವ. ಯಾರು ಏನು ಹೇಳಾಕು ಮೇಳಿಲ್ಲ. ಆದ್ರೂ ನಿಮ್ಮ ಮಾವ ಹಂಗ ಹಿಂಗ ಮಾತಾಡತ್ನಿ ಸುಮ್ಮಿರು ಅಂದ್ರು ಆಕಿ ತನ್ನ ಬುದ್ಧಿ ಬಿಡ್ಲಿಲ್ಲ. ನಮಗೂ ಸಿಟ್ಟು ಬತ್ತು. ಆಯ್ತ್ ನಡಿ, ಹಂಗಾದ್ರೆ ಇದೇನ್ ಬಗೆ ಹರಿದಿಲ್ಲ, ಆಯ್ತ್ರಿ ನಮ್ದು ತಪ್ಪಾಗೈತಿ ಹಂಗ ಹಿಂಗ ಏನೂ ಇಲ್ಲ, ಬರೀ ತಮ್ದೇ ತಾವು. ಅದಕ್ಕೆ ನಾವು ಕೈ ಬಿಟ್ಟು ಬಂದೇವಿ. ಏನ್ ನಿರ್ಧಾರ ತಗೋಬೇಕು ತಗೋತೀನಿ, ನನ್ನ ಮಗಳ್ ಕಳ್ಸೋದಿಲ್ಲ ತಂದು ಬಂದೈತಿ.
ಆದ್ರೆ ಇದ್ರಾಗ ಅವ್ರದ್ದೇನು ತಪ್ಪಿಲ್ವೇ, ಅವ್ರು ಹೋಗೋ ನಡಿ ಅಂದ್ರೆ ನಾನೇ ಒಲ್ಲೆ ಅಂದೆ.
ಈಗ ನೋಡುವ ಶಿಲ್ಪ, ಅದ್ರಾಗ ಅವ್ರದ್ದು ಏನು ತಪ್ಪಿಲ್ಲ, ಇವ್ರು ತಪ್ಪಿಲ್ಲ ಅಂತ ಈಗ ಬರುದಿಲ್ಲ. ಹಾ, ಬರುದಿಲ್ಲ ಈಗ. ಹೌದಪ್ಪ, ಈಗ ಅವ್ರ ತಪ್ಪಿಲ್ಲ ಹೋಲ್ ಬಿಡು ತನಕಿಲ್ಲ. ಈಗ ತಪ್ಪಿರ್ಲಿ ಬಿಡ್ಲಿ, ಆಗ್ಬಾರ್ದ ನಾವು ಆಗ್ಬಿಟ್ಟೈತಿ ಈಗ. ಹಾ, ಕೈಗ್ ಬಂತು ಬಾಯಿಗ್ ಬರ್ಲಾರ್ದಂಗ ಆಗೈತಿ. ಏನ್ ಮಾಡ್ತಿ, ಹೇಳೋರ್ ಹೇಳ್ತಾರವ, ನಮ್ ಬುದ್ಧಿ ಇರ್ಬೇಕು ನಮ್ ಕೈಯಾಗ.
ನೋಡುವ, ಇನ್ನ ನಿನ್ನ ಮಾತು ನಾವು ಕೇಳ್ಕೊತ ಕುಂದ್ರುದಿಲ್ಲ. ಏನ ಈಗ ಏನ್ ನಿರ್ಧಾರ ತಗೋಬೇಕು ಅದನ್ನ ತಗೊಂಡೆ ಕೈ ಬಿಡೋರು ನಾವು. ಹೋಗ್ಲಿ ಬಿಡಿ, ಇನ್ ಸುಧಾರಿಸ್ತಾರ ನಾ ಸುಧಾರಿಸ್ತಾರ ತಂದು ಬಿಟ್ಟು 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 ಸಾಕಾಗೈತಿ ನಮಗೂ. ಒಂದೊಂದು ಹೊತ್ತಿಗೆ ಊಟಕ್ಕೆ ಸುಖ ಕೊಟ್ಟಿಲ್ಲ. ಆ ಊರಾಗಿನ ಮಂದಿನ ಹೇಳ್ತಾರ ಅಲ್ಲಿ. ಹಾ ಹೇಳ್ತಾರ. ಅದಕ್ಕೆ ಇನ್ ನಿಮ್ಮಪ್ಪನೂ ಬಾಳ ರೊಚ್ಚಿಗೆದ್ದಾರವ. ಅವರು ಇನ್ನ ಹಂಗ ಹಿಂಗ ತಾಮೆ ಕೈಕೊಂಡ್ ಕುಂದ್ರೋದಿಲ್ಲ, ನಾನು ಕುಂದ್ರೋದಿಲ್ಲ. ಏನ್ ನಿರ್ಧಾರ ತಗೋಬೇಕು ತಗೋತೈತಿ. ನೀ ಆರಾಮ ರೆಸ್ಟ್ ಮಾಡ್. ಊಟ ಮಾಡಿಲ್ಲ, ಗುಳಿಗಿದ್ದು ಗುಳಿಗೆ ತಗೊಂಡಿಲ್ಲ. ಈ ಇದ್ರಾಗ ಮತ್ತೆ ನಿಂದ ಆರೋಗ್ಯ ನೀ ನೋಡ್ಕೊಂಬದಿಲ್ಲ. ಇದ್ರಾಗ ಮತ್ತ ಟೆನ್ಷನ್ ಮಾಡ್ಕೊಂಡು ಗುಳಿಗೆ ಬಿಟ್ನೆ ಊಟ ಬಿಟ್ನೆ ಮಾಡ್ಕೊತ ಕುಂದ್ರಬೇಡ. ಆರಾಮಿರೋರು ಆರಾಮ್ ಇರ್ತಾರ.
ಇಲ್ಲ, ಪ್ರತೀಕ್ಷಾ ಊಟಕ್ಕೆ ಕೊಟ್ಟು ಅನ್ನ ಸಾರು ಮಾಡಿದ್ಲು ಪಾಪದಕ್ಕೆ ಏನ್ ಮಾಡಕ್ ಬರ್ತೈತಿ, ಅಷ್ಟ ಮಾಡಿತ್ತು ಗುಳಿಗೆ ತಗೊಂಡಿನ್ರಿ.
ಆಯ್ತಾ, ಅಷ್ಟ್ ತಗೊಂಡಿಲ್ಲ. ನಾ ರಾತ್ರಿ ಬಿಸಿ ರೊಟ್ಟಿ ಮಾಡ್ಕೊಡ್ತೀನಿ, ಊಟ ಮಾಡಾಕತ್ತಿ. ರಾತ್ರಿನ ಅದಾವ ಗುಳಿಗೆ?
ಹ್ಮ್, ಅದಾವೆ.
ಹ್ಮ್, ಆಯ್ತು. ಹಂಗಾದ್ರೆ ರಾತ್ರಿ ಬಿಸಿ ರೊಟ್ಟಿ ಅನ್ನ ಉಣ್ಣಾಕತ್ತಿ, ಮೆತ್ತಗೆ ಮಾಡ್ಕೊಡ್ತೀನಿ. ಅನ್ನ ತುಪ್ಪ ರೊಟ್ಟಿ ಉಣ್ಣಾಕತ್ತ. ಈಗ ಮಕ್ಕೊಂದು ಒಂದಿಟ್ಟು ರೆಸ್ಟ್ ಮಾಡು. ಅದ್ರ ಬಗ್ಗೆನೇ ಯೋಚನೆ ಮಾಡ್ಕೊತ ಕುಂದಿರ್ಬೇಡ. ಏನ್ ಆಗಿದ್ದಾಗ ಹೋಗೈತೀನಿ, ಏನ್ ಮಾಡಿದ್ರು ಬರೋದಿಲ್ಲ.
ಬಾ ಬಾ, ರೆಸ್ಟ್ ಮಾಡ್ಲಿಕ್ಕೆ ಹೊಳ್ಳೆ ಮುಳ್ಳೆ ಅದೇ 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 ವಿಚಾರ ಎತ್ಬೇಡ. ಅದಕ್ಕಿಗೂ ಇದು ಅನಿಸ್ತೈತೆ. ಮೊದ್ಲೇ ಈಗ ರೆಸ್ಟ್ ಮಾಡ್ಬೇಕು, ಎಷ್ಟ್ ರೆಸ್ಟ್ ಮಾಡ್ತಾ ಅಷ್ಟ್ ಚಲೋ.
ಮಕ್ಕೋರುವ ಶಿಲ್ಪನಿ.